ಇದು ನಿಂಬೆ ಹಣ್ಣಿನ ರಸ ಸರ್.
ಹ್ಞೂ
ಇದನ್ನು ನಾವು ಯಾಕೆ ಉಪಯೋಗ ಮಾಡ್ತೀವಿ ಅಂದ್ರೆ, ಈಗ ನಾಳೆ ನಾವು ಬೇಸಿಗೆ ಹಂಗಾಮಿನೊಳಗೆ ನಿಂಬೆ ಹಣ್ಣು ಬೇಕಾಗ್ತದೆ.
ಹಾಂ ಹಾಂ
ಆ ಸಂದರ್ಭದೊಳಗೆ ನಿಂಬೆ ಹೂಗಳು ಕಡಿಮೆ ಬಿಡ್ತಾವೆ ನ್ಯಾಚುರಲಿಗೆ ಹೂ ಬಿಡ್ಬೇಕಾದ್ರೆ.
ಹಾಂ ಹಾಂ ಹಾಂ
ಅದನ್ನು ಒತ್ತಾಯಪೂರ್ವಕವಾಗಿ ಹೂ ಬಿಡಿಸ್ಬೇಕಂದ್ರೆ ಇಂಥವು ಯಾವುದಾದ್ರೂ ಒಂದು ನ್ಯೂಟ್ರಿಯೆಂಟನ್ನು ಬಳಸ್ಬೇಕಾಗುತ್ತೆ.
ಹಾಂ ಹಾಂ
ಅದಕ್ಕೆ ನಾವೇನು ಮಾಡ್ತೀವಿ, ಸಾವಯವದೊಳಗನ ಈ ನಿಂಬೆ ಹಣ್ಣನ್ನು ನಾವು ಒಂದು ಮೂರು ತಿಂಗಳ ಮುಂಚೆ ಎಲ್ಲ ನಿಂಬೆ ಹಣ್ಣನ್ನು ಕೊಯ್ದು ಅಥವಾ ಹಿಚ್ಕಿ ಸಾಧ್ಯ ಆದರೆ ಗ್ರೈಂಡರ್ನೊಳಗೆ ಹಾಕಿ ಮಿಕ್ಸ್ ಮಾಡಿ ನಾವು ಎರಡು ನೂರು ಲೀಟ್ರಿಗೆ ಅದನ್ನು ಹಾಕ್ತೀವಿ.
ಹ್ಞೂ ಹ್ಞೂ ಈಚೆಗೆ ಹ್ಞೂ ಹ್ಞೂ
ನಾವು ಹಾಕಿ ಇದಕ್ಕೆ ಎರಡು ಕೆ ಜಿ ಸಾವಯವ ಬೆಲ್ಲ ಹಾಕ್ತೀವಿ ರೀ.
ಹ್ಞೂ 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 ಹ್ಞೂ
ಹಾಕಿ ಇದನ್ನು ಮುಂಜಾನೆ ಸಾಯಂಕಾಲ ಒಂದು ತಿಂಗಳ ತನಕ ತಿರುಗ್ತಾ ಇರ್ತೀವಿ ಆಗೊಮ್ಮೆ ಹೋಗೋದು ಸರ್.
ಯಾವ ಥರ ತಿರ್ತಿ ತೋರಿಸಿ ಸರ್.
ಈ ಥರ ಪ್ರದಕ್ಷಿಣಾಕಾರವಾಗಿ ತಿರುಗಿಸ್ತೀವಿ. ಏನು ಈ ಥರ ತಿರುಗಿಸೋದ್ರಿಂದ ಏನಾಗ್ತದೆ ಅಂದ್ರೆ ಎಲ್ಲ ಈ ಬ್ಯಾಕ್ಟೀರಿಯಾಗಳು ಅವೆಲ್ಲ ಡಬಲ್ ಹಾಕ್ಯಂತ ಹೋಗ್ತಾವೆ, ಹೊಡಿತದೆ ಅದು ಎಲ್ಲ ಮಿಕ್ಸ್ ಆಗಿ ಇದು ಕನಿಷ್ಠ ಪಕ್ಷ ನಮಗೆ ಒಂದು ಎರಡರಿಂದ ಮೂರು ತಿಂಗಳಿಗೆ ತಯಾರಾಗಿಬಿಡುತ್ತೆ.
ಹ್ಞೂ ಹ್ಞೂ
ಇದನ್ನು ನಾಳೆ ನಾವು ಒಂದು ಹೂ ಬೇಕಂದಾಗ ಇದನ್ನು ನಮ್ಮದು ಇಪ್ಪತ್ತು ಲೀಟ್ರ್ ಟ್ಯಾಂಕಿಗೆ ಒಂದು ಲೀಟ್ರ್ ಇದನ್ನು ಸೋಸ್ಕೊಂಡು ನಮ್ಮ ಇಪ್ಪತ್ತು ಲೀಟ್ರ್ ಟ್ಯಾಂಕಿಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮ್ಮ ಎಲ್ಲದಕ್ಕೂ ನಡೀತದೆ.
ಬರೀ ಲಿಂಬೆ ತೋಟಕ್ಕೆ ಅಷ್ಟ, ಬೇರೆ ಬೇರೆ
ನಾವು ಜಾಸ್ತಿ ಯೂಸ್ ಮಾಡೋದು ನಿಂಬೆಹಣ್ಣಿಗೆ ಮಾಡ್ತೀವಿ.
ಲಿಂಬೆ ಇದರಿಂದ ಲಾಭ ರೀ.
ಇದರಿಂದ ಲಾಭ ಏನಾಗ್ತದಂದ್ರೆ ಜಾಸ್ತಿ ಹೂ ಬಿಟ್ಟುಬಿಡ್ತದೆ, ಆಮೇಲೆ ಚಿಗುರುಗಳು ಪ್ರಾರಂಭ ಆಗ್ತವೆ, ಹೂ ಜಾಸ್ತಿಯಾಗಿ ಹೂಗಳು ಉದುರೋದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನಮಗೆ ಬ್ಯಾಸಿಗೆಗೆ ಒಳ್ಳೆಯ ಇಳುವರಿ ಆಗುತ್ತೆ. ಆ ಉದ್ದೇಶಕ್ಕೆ ಇದು ಸತತ ಹೆಚ್ಚು ಕಡಿಮೆ ಈಗ ಒಂದು ಏಳೆಂಟು ವರ್ಷದಿಂದ ಮಾಡಾಕತ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನಾನು ಇದು ನಮ್ಮ ಸ್ವಂತ ನಮ್ಮದೇ, ಇದು ನಾವೇ ಮಾಡಿದ್ದು, ಅನುಭವಕ್ಕೂ ಬಂದದ ನಮಗೆ.
ಇದು ನಿಮ್ದು ಅಥವಾ ಯಾರು ಎಲ್ಲೇ ಕೇಳಿದ್ದ? ಸ್ವಂತ ಸ್ವಂತ ಸ್ವಂತ.
ಹೀಗಾಗಿ ನಾನು ಮಾಡಿ ಮತ್ತು ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಹಾಂ ವೇಸ್ಟ್.
ವೇಸ್ಟ್ ಲಿಂಬೆ ಹಣ್ಣು ಇದ್ರೆ ಹಿಂಗೆ ಯೂಸ್ ಮಾಡಿ.
ಹೌದೌದು. ಈಗ ನಾವು ಇದು ಮಿನಿಮಮ್ಮು ಒಂದು ಮುನ್ನೂರು ನಿಂಬೆಹಣ್ಣು ಬೇಕು ರೀ.
ಎಷ್ಟು ಲಿಂಬೆಹಣ್ಣು ಹಾಕೀರಿ, ಎಷ್ಟು ನೀರು ಹಾಕೀರಿ,
ಹ್ಞೂ
ಎರಡು ನೂರು ಲೀಟ್ರ್ ನೀರಿಗೆ ಮೂರುನೂರು ನಿಂಬೆಹಣ್ಣು ಬೇಕು.
ಹ್ಞೂ ಹ್ಞೂ
ನಾವು ಯಾವಾಗಲೂ ಯಾವಾಗ ಬಳಸ್ತೀವಿ ಅಂದರೆ ಸಸ್ತಾ ಕಾಲ ಇರ್ತದೆ, ಚಳಿಗಾಲದೊಳಗೆ ನಿಂಬೆ ವೇಸ್ಟ್ ಭಾಳ ಆಗ್ತಿರ್ತದೆ.
ವೇಸ್ಟ್
ಅಂಥ ಸಂದ ಸಂದರ್ಭದೊಳಗೆ ನಾವು ಇದನ್ನು ಆ ನಿಂಬೆಹಣ್ಣು ತಂದು ಇದ್ರಾಗ ಹಾಕಿ ಒಂದು ಎರಡು ಕೆ ಜಿ ಬೆಲ್ಲ ಹಾಕಿ ನಾವು ಮುಂಜಾನೆ ಸಾಯಂಕಾಲ ತಿರುಗಿಸಿ ದ್ರಾವಣ ಇಟ್ಕೊತೀವಿ.
ಎಷ್ಟು ದಿವ್ಸ ತಿರುಗಿಸ್ತೀರಿ?
ಇದು ನಾವು ಮೂರು ತಿಂಗಳ ತನಕ ಅದು ತಿರುಗಿಸ್ತಾ ಇರ್ತೀವಿ. ಮೂರು ತಿ ಬೆಲ್ಲ ಬೆಲ್ಲ ಸರ್.
ಇದು ನೀರು, ಲಿಂಬೆಹಣ್ಣು, ಬೆಲ್ಲ ಅಷ್ಟೇ ಮೂರು ತಿಂಗಳವರೆಗೆ ತಿರುಗಿಸ್ತಾರೆ.
ಹಾಂ, ಇದನ್ನು ಒಂದು ವರ್ಷದವರೆಗೂ ನಾವು ಉಪಯೋಗ ಮಾಡ್ಬೋದು ರೀ.
ಉಪಯೋಗ ಮಾಡಿ ಏನು ಕೆಡಂಗಿಲ್ಲ.
ಏನು ಸರ್ ಏನು ಕೆಡೋದಿಲ್ಲ.
ಎಷ್ಟು ಭಾಳ ಆಗುತ್ತೆ ಅಷ್ಟೇನು ಮಲ್ಟಿ ಆಗ್ತಾವೆ ರೀ ಬ್ಯಾಕ್ಟೀರಿಯಾ.
ಹಾಂ, ಒಳ್ಳೆಯದು. ಹೌದು ಸರ್. ಹಾಂ, ಇದರಿಂದ ಲಾಭ ಏನಾಗ್ತದೆ ಅಂದರೆ ಹೂ ಜಾಸ್ತಿ ಆಗ್ತದೆ ರೀ, ಕಾಯಿ ಜಾಸ್ತಿ ಹಿಡಿತದೆ, ಹೂ ಉದುರೋಂಗಿಲ್ಲ.
ಲಾಭ ಏನಾಗುತ್ತೆ? ಹ್ಞೂ ಹ್ಞೂ
ಆಮೇಲೆ ನೋಡಲಿಕ್ಕೆ ಏಕ್ದಮ್ ನಮ್ಮದು ಕಲರ್ ಬರ್ತದೆ, ಗಿಡಗಳು ಒಂದು ನಮೂನಿ ಕಪ್ಪು ಕಲರಿಗೆ ಬರ್ತದೆ.
ಹ್ಞೂ
ಹೀಗಾಗಿ ಒಳ್ಳೆಯ ಕೆಲಸ ಮಾಡ್ತದೆ ರೀ.
ಹ್ಞೂ
ಹೀಗಾಗಿ ನಾವು ಆರೇಳು ವರ್ಷದಿಂದ ಮಾಡ್ತಾಯಿದ್ದೀವಿ. ಇದು ಒಳ್ಳೆಯ ಇದು ರಿಸಲ್ಟನ್ನು ಕೊಟ್ಟಿದೆ. ಇದು ಕಂಟಿನ್ಯೂ ಆಗಿ ನಾನು ಸ್ನೇಹಿತರಿಗೂ ಹೇಳಿ ಅವ್ರಿಗೂ ಮಾಡಿಸ್ತಾ ಇದ್ದೀನಿ. ಎಲ್ಲ ಕಡೆ ನಾನು ಎಲ್ಲೆಲ್ಲಿ ಖರ್ಚೇ ಇಲ್ಲ ಅಂದರೂ ಅಡ್ಡಿ ಇಲ್ಲ.
ಖರ್ಚು ಕಡಿಮೆ, ಅದಕ್ಕೆ ಲಾಭ. ಹಾಂ, ಯಾಕಂದ್ರೆ ಮನಿದೆಲ್ಲ.
ಖರ್ಚು ಅಂದರೆ ಬೆಲ್ಲ ಒಂದೇ ನಾವು ಖರೀದಿ ಮಾಡ್ತೀವಿ.
ಎರಡು ಕೆ ಜಿ ಬೆಲ್ಲದ ಅಷ್ಟೇ ಖರ್ಚು.
ಈಗ ಆಲ್ರೆಡಿ ನಾವು ನಿಂಬೆ ಬೆಳೆಗಾರರಿಂದ ನಿಂಬೆ ನಮ್ಮದೇ ಇರ್ತದೆ.
ಹ್ಞೂ ಹ್ಞೂ
ಹೀಗಾಗಿ ಖರೀದಿ ಮಾಡೋನಿಗೆ ಅಂದ್ರೆ ಆ ಸಂದರ್ಭದಲ್ಲಿ ಐವತ್ತು ರೂಪಾಯಿಗೆ ನೂರು ಸಿಗ್ತಿರ್ತದೆ ನಿಂಬೆಹಣ್ಣು ಅಂತ ದೊಡ್ಡ ಖರ್ಚಿಲ್ಲ. ಭಾಳ ಅಂದರೆ ಒಂದು ಮೂರು ನೂರು ನಿಂಬೆಹಣ್ಣಿಗೆ ದ ನೂರು ನೂರೈವತ್ತು ರೂಪಾಯಿ ಕೊಟ್ಟರೆ ಮೂರು ನೂರು ನಿಂಬೆಹಣ್ಣು ಸಿಗ್ತದೆ. ಹಾಂ
ಸರ್, ಈಗ ಯಾರಾದರೂ ಒಂದು ಎರಡು ಮೂರು ಗಿಡ ಇರ್ತಾವೆ ಅಂಥವ್ರಿಗೆ ನೀವೇನಾದರೂ ಇವನ್ನ ಲೀಟ್ರ್ಗಟ್ಟಲೆ ಮಾರ್ತೀರಾ?
ಹ್ಞೂ ಏ ಮಾರೋದಿಲ್ಲ, ಫ್ರೀಯಾಗಿ ಕೊಡ್ತೀವಿ ಸರ್, ಫ್ರೀಯಾಗಿ ಕೊಡ್ತೀವಿ.
ಫ್ರೀಯಾಗಿ ಕೊಡ್ತೀರಾ?
ಒಂದೇ ಎರಡು ಲೀಟ್ರ್ ಆದರೆ ಫ್ರೀಯಾಗಿ ಕೊಡ್ತೀವಿ.
ಹಾಂ ಹಾಂ
ಆಮೇಲೆ ಭಾಳಷ್ಟು ಪ್ರಮಾಣ ಮಾಡೋರಿಗೆ ಅವ್ನು ಕಲಿಸಿ ಕೊಟ್ಬಿಡ್ತೀವಿ, ಈ ಥರ ಮಾಡ್ತೀವಿ ಒಳ್ಳೇದಾಗ್ತದೆ ಅಂತೇಳಿ. ಹಾಂ, ಇದೇ ಇದೇ ಪಕ್ಕದಾಗಿ ಕಾಣಿಸ್ತಕ್ಕಂಥದ್ದು ಇದು ಹತ್ತಿ ಗಿಡ.
ಇನ್ನೊಂದು ಏನು ಕಡೆ ರೀ ಸರ್? ಹತ್ತಿ ಗಿಡ. ಹಾಂ.
ಹಾಂ, ಈ ಹತ್ತಿ ಗಿಡದಿಂದ ನಮ್ಮ ಈ ಜೆರ್ಸಿ ಆಕಳುಗಳಿಗೆ ಒಂದು ಒಳ್ಳೆ ರಾಮಬಾಣ ಔಷಧ ನಾನು ಕಂಡುಹಿಡಿದಿದ್ದೀನಿ.
ಏನು ಸರ್ ಅದು?
ಇದಕ್ಕೆ ಹಾಲು ಜ್ವರ ಅಂತ ಬರ್ತದೆ ನಮ್ಮ ಎಚ್ ಎಫ್ ಮತ್ತು ಹೈಬ್ರಿಡ್ ದನಗಳಿಗೆ.
ಏನು ಬರ್ತದೆ ಸರ್?
ಹಾಲು ಜ್ವರ ಅಂತ ಬರ್ತದೆ.
ಹಾಲು ಜ್ವರ.
ಹಾಲು ಜ್ವರ ಅದು ಯಾವ ಸಂದರ್ಭದಲ್ಲಿ ಬರ್ತಂದರೆ, ಈ ಆಕಳುಗಳು ಡೆಲಿವರಿ ಆಗ್ತದಲ್ರಿ, ಆದಮೇಲೆ ಈ ಗಿಣ್ಣದ ಹಾಲು ಇರ್ತದೆ.
ಹಾಂ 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 ಹಾಂ
ಆ ಸಂದರ್ಭದಿಂದ ಹಾಲು ಹೆಚ್ಚಾಗುವಂಥ ಒಂದು ಪ್ರಕ್ರಿಯೆ ನಡೀತದೆ ಅದರಲ್ಲಿ.
ಹಾಂ ಹಾಂ
ಆವಾಗ ಕೆಚ್ಚಲ ಬಿಗಿತಾ ಹೋಗ್ತದೆ.
ಹಾಂ
ಅವ್ರ ಕೆಚ್ಚಲ ಹೆಂಗೆ ಹೆಂಗೆ ಬಿಗ್ತಾ ಹೋದಾಗ ಆಕಳಕ್ಕೆ ಆ ನೋವಿಗೆ ತಡ್ಕೊಳ್ಳಾರ್ದು ಜ್ವರ ಬರ್ತದೆ.
ಹಾಂ ಸರ್.
ಆ ಜ್ವರ ಬಂದಾಗ ಅದನ್ನು ಔಷಧಕ್ಕೆ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಾಂ
ನೂರಕ್ಕೆ ತೊಂಬತ್ತು ಅಕಸ್ಮಾತ್ ಹಾಲು ಜ್ವರ ಏನಾದರೂ ಬಂದರೆ ಹೈಬ್ರಿಡ್ ದನಗಳಿಗೆ ನೂರಕ್ಕೆ ತೊಂಬತ್ತು ಪರ್ಸೆಂಟೇಜ್ ದನಗಳು ಸಾಯೋ ಚಾನ್ಸಸ್ ಇರ್ತದೆ.
ಹಾಂ ಹಾಂ ಹಾಂ
ಹೀಗಾಗಿ ಡಾಕ್ಟರ್ಗಳ ಸತಿಗೆ ಕ್ಯಾಲ್ಸಿಯಂ ಕೊರತೆ ಆಗಿಬಿಡ್ತದೆ. ಅವಾಗ ಡಾಕ್ಟರ್ ಸತಿಗೆ ದೇವರದನಪ್ಪ ಇನ್ಸೂರೆನ್ಸ್ ಮಾಡಿಸಿರಿಲ್ಲ ಅಂತ ಕೇಳ್ತಾರೆ ವಿನಃ ಇವತ್ತು ಹೇಗೆ ಆರಾಮಾಗುತ್ತೆ ಅಂತ ಯಾರೂ ಭರವಸೆ ಕೊಡೋದಿಲ್ಲ.
ಹಾಂ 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 ಸರ್.
ಅಂಥ ಒಂದು ರೋಗ ಅದು. ಅದಕ್ಕೆ ಒಂದು ರಾಮಬಾಣವಾಗಿ ನನಗೆ ಸಿಕ್ಕಿರ್ತಕ್ಕಂಥ ಈ ಔಷಧ ಇದಕ್ಕೆ ನಾವು ಹಾಲು ಜ್ವರಕ್ಕಾಗಿ ನಾವು ಉಪಯೋಗ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ
ಇದನ್ನು ತಯಾರು ಮಾಡಿಸೋದು ಭಾಳ ಸರಳ.
ಹ್ಞೂ
ಈಗ ಎಲ್ಲ ಕಡೆ ಹತ್ತಿ ಗಿಡಗಳು ಸಿಕ್ಕೇ ಸಿಗ್ತವೆ. ಹತ್ತಿ ಹಣ್ಣು ಇದು ಬಡವರ ಅಂಜೂರ ಅಂತಾರೆ ಇದಕ್ಕೆ.
ಹಾಂ ಹಾಂ ಹಾಂ
ಇದರಲ್ಲಿ ಇದರ ಬೊಡ್ಡೆಯ ತೊಗಟೆನ ಅಂಗೈಗ ಅಂಗೈಗಲ ತೊಗಟೆ ತೊಗೊತೀವಿ ನಾವು.
ಹಾಂ ತೊಗಟೆ ರೀ.
ಹಾಂ, ಈ ತೊಗಟೆ ಏನಿದೆಯಲ್ಲ,
ಹ್ಞೂ
ಇಲ್ಲಿ ತಕ್ಕಂದಿರಲ್ಲ ಅದ್ರದ್ದು ಸರ್.
ಹ್ಞೂ ಇವೆಲ್ಲ ತಕ್ಕೊಂಡಿದ್ದೆಲ್ಲ ನಾವು ಅದ್ರ ಸಲುವಾಗಿ ಇವೆಲ್ಲ ಕತ್ತಿವೆಲ್ಲ ಏನು ಬಿದ್ದವ್ರಿ ಇವು ಇವು ಇವೆಲ್ಲ ನಾವು ತೊಗಟೆ ತಕ್ಕೊತೀವಿ.
ಹ್ಞೂ ಹ್ಞೂ
ತಕ್ಕೊಂಡು ಅಂಗೈ ಅಗಲ ತೊಗಟೆ ತಕ್ಕೊಂಡು ಅದನ್ನು ಸ್ವಲ್ಪ ಒಂದು ಕಲ್ಲಿನ ಸಹಾಯದಿಂದ ಕವಡ ಬಿಟ್ಟು ಕುಟ್ತೀವಿ. ಅದು ಕುಟ್ಟಿದ ಮೇಲೆ ಅದೊಂಥರ ಪುಡಿ ಆಗ್ತದೆ.
ಹ್ಞೂ
ಆಮೇಲೆ ನಾವೇನು ಮಾಡ್ತೀವಿ, ಒಂದು ಎರಡು ಲೀಟ್ರ್ ನೀರಿಗೆ ಒಂದು ಬೋಗಣೆ ಒಳಗೆ ಹಾಕಿ ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಅಕ್ಕಿ ಹಾಕ್ತೀವಿ.
ಹ್ಞೂ ಹ್ಞೂ
ಅದರಲ್ಲಿ ನಾವು ತಿಂತಕ್ಕಂಥ ಅಕ್ಕಿ, ಭತ್ತ ಏನಿರ್ತದಲ್ಲ ಅದು ಅಕ್ಕಿ ಇರ್ತದಲ್ಲ, ಅದನ್ನು ಅದರಲ್ಲಿ ಹಾಕಿ ಸ್ವಲ್ಪ ರುಚಿಗಾಗಿ ಉಪ್ಪು ಹಾಕ್ತೀವಿ.
ಹ್ಞೂ ಅಕ್ಕಿ ರೀ. ಹ್ಞೂ
ಉಪ್ಪಾಕಿ ಎರಡು ಕುದಿ ಬರೋವರೆಗೂ ಕುದಿಸ್ಬೇಕು ರೀ.
ಹ್ಞೂ
ಅದು ಕಲರ್ ಹೆಂಗಾಗ್ತದೆ ಅಂದರೆ ಒಂಥರ ಗುಲಾಬಿ ಕಲರ್ನಿಂದ ದ್ರಾವಣ ಆಗ್ತದೆ.
ಹ್ಞೂ ಹ್ಞೂ
ಆ ದ್ರಾವಣನ ನಮ್ಮ ಆಕಳು ಜ್ವರ ಬಂದಿತ್ತು, ಜ್ವರ ಹಾಲು ಜ್ವರ ಬಂತಂದ್ರೆ ನೆಲನ ಹಿಡಿತಾವ್ರಿ ಆಕಳುಗಳು.
ಹಾಂ ಹಾಂ ಹಾಂ
ಹಿಂಗಾಗಿ ಅಂಥ ಸಂದರ್ಭದಲ್ಲಿ ಏನೋ ನೆಲಗಿಲ ಹಿಡಿದಿದ್ದು ಅಂದರೆ ಅದು ತಿಂದರೆ ತಿನ್ನಿಸ್ತೀವಿ, ಇಲ್ಲಾಂದರೆ ಗೊಟ್ಟ ಮಾಡಿ ಅದನ್ನು ಒಂದು ಬಾಟ್ಲಿ ಸಹಾಯದಿಂದ ಬಾಯಾಗ ಹಾಕಿಬಿಟ್ರೆ ಅರ್ಧ ತಾಸಿನೊಳಗನ ಆ ಆ ಜ್ವರ ಕಡಿಮೆ ಆಗ್ತದೆ.
ಹ್ಞೂ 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 ಕಡಿಮೆ ಆಗತ್ತೆ ರೀ.
ಹ್ಞೂ ಇದನ್ನು ಕಂಡುಹಿಡ್ದಿದ್ದು ಹೆಂಗಂತಂದರೆ, ನಾನು ಒಬ್ಬ ಟೀಚರ್ ಮಗ ಆಗಿರೋದ್ರಿಂದ ನಮ್ಮ ತಂದೆಯವರು ಒಂದು ಹಳ್ಳಿಯಲ್ಲಿ ಇರ್ತಿದ್ದರು.
ಹ್ಞೂ ಹಾಂ ಹ್ಞೂ ಸರ್.
ಗಂಗಾವತಿ ತಾಲೂಕು ಕನಕಗಿರಿ ಹತ್ರ ಸಿರವಾರ ಅಂತ ಒಂದು ಹಳ್ಳಿ.
ಹ್ಞೂ
ಅಲ್ಲಿ ಒಬ್ಬರು ಆಯುರ್ವೇದಿಕ್ ಪಂಡಿತರು ಪಂಡಿತರು ಮತ್ತು ಆ ಊರಿನ ಮುಖ್ಯಸ್ಥರು ಕೂಡ, ಗೌಡ್ರ ಕಾಲ ಅದು.
ಹ್ಞೂ
ಗೌಡ್ರು ತಿಮ್ಮನಗೌಡ ಅಂತ ಇದ್ದರು. ಅವರು ಆಯುರ್ವೇದಿಕ್ ಪಂಡಿತರು. ಈ ನಮ್ಮ ತಾಯಂದಿರು ಏನು ಗರ್ಭ ಧರಿಸಿದ ಮೇಲೆ ಅವರು ಡೆಲಿವರಿ ಆಗ್ತಿತ್ತು.
ಹ್ಞೂ
ಆವಾಗ ಎದೆ ಬಿಗ್ತೇವ ಅಂಥೇಳಿ ಒಂದು ಡೆಲಿವರಿ ಆದ ತಕ್ಷಣ ಅವರು ಎದೆಗಳು ಬಿಗಿದು ಜ್ವರ ಬರ್ತಿದ್ವು.
ಹ್ಞೂ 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 ಹ್ಞೂ
ಆವಾಗ ಅವ್ರೇನು ಮಾಡ್ತಿದ್ರು, ಈ ಹತ್ತಿ ಹಣ್ಣಿನ ತೊಗಟೆನ ಹಾಲಿನಲ್ಲಿ ತೇದು ಹೆಣ್ಮಕ್ಳಿಗೆ ಕುಡಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಕುಡಿಸಿದ್ರೆ ಅವ್ರಿಗೆ ಜ್ವರ ವಾಸಿ ಆಗ್ತಿತ್ತು,
ಹಾಲಂದ್ರೆ ಹಸು ಆಕಳು.
ಹಸುವಿನ ಹಾಲು.
ಹ್ಞೂ ಹ್ಞೂ
ಅದಕ್ಕಾಗಿ ನಾನೇನು ಮಾಡಿದೆ, ನನಗೆ ನನ್ನ ಆಕಳುಗಳು ಇರೋದರಿಂದ ನಮ್ಮ ಆಕಳಕ್ಕೆ ಆ ಸಂದರ್ಭದಲ್ಲಿ ಒಂದು ದೊಡ್ಡ ಆಕಳ ಇತ್ತು, ಎಚ್ ಎಫ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹಾಲು ಜ್ವರ ಬಂತು.
ಹ್ಞೂ
ಆವಾಗ ನಮ್ಮ ಮೂ ಕೆ ಎಮ್ ಎಫ್ದವರು ಮೂರು ಜಿಲ್ಲೆಯ ಡಾಕ್ಟರ್ ಒಬ್ಬರು ಇದ್ದರು.
ಹ್ಞೂ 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 ಹ್ಞೂ
ಮೂರು ಜಿಲ್ಲೆಗೆ ಒಬ್ಬ ಡಾಕ್ಟ್ರು ಸ್ಪೆಷಲಿಸ್ಟ್ ಇರ್ತಾರೆ. ಅವರು ಬಂದಾಗ ಅವ್ರೇನು ಹೇಳಿದರು, ಇಲ್ಲ ಇದು ಸಾಯೋ ಉಳಿಯೋ ಚಾನ್ಸ್ ಇಲ್ಲ, ಇನ್ಸೂರೆನ್ಸ್ ಮಾಡಿಸಿರಿಲ್ಲ, ಏನೋ ಪ್ರಯತ್ನ ಅಂತೂ ಮಾಡೋಣ, ಉಳಿದ್ರೆ ನಿಮ್ಮ ಪುಣ್ಯ, ಇಲ್ಲಾಂದ್ರೆ ಇನ್ಸೂರೆನ್ಸ್ ಐತಿ ಹೆದರಬೇಡ್ರಿ ಅಂತ ನನಗೆ ಧೈರ್ಯ ಕೊಟ್ಟು ಹೋಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಮತ್ತು ಅನಿವಾರ್ಯ ಸುಮ್ಕೆ ಆದೆ. ಆವಾಗ ವಿಚಾರ ಮಾಡ್ಕೊತ ಯೋಚನೆ ಮಾಡ್ಕೊತ ಕುಂತೊತ್ನಾಗ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ನಾವು ಸಣ್ಣವರಿದ್ದಾಗ ಏನಿದ್ದಾಗ ಅಲ್ಲಿ ಹಾಲಿಗೆ ಅದು ಹಾಕ್ತಿದ್ರು, ನೆನಪು ಬಂತು ನನಗೆ.
ಹ್ಞೂ
ಅವ್ರು ಹಿಂಗೆ ಹಾಕ್ತಾರೆ, ನಮಗೆ ದನಕ್ಕನ್ನು ಯಾಕೆ ಹಾಕಿ ನೋಡಬಾರ್ದು ಅಂತ ತಕ್ಷಣ ಎದ್ದವನೇ ಈ ತೊಗಟೆ ತೊಗೊಂಡು ನಮ್ಮ
ಹ್ಞೂ
ಇದು ಒಣದ ಆಗುತ್ತಾ ಏನು ಹಸಿದ ಹಾಕ್ಬೇಕು?
ಹಸಿ ಹಸಿದ ಹಾಕ್ಬೇಕು ರೀ, ಹಸಿದ ಹಸಿದ ಹಾಕ್ಬೇಕು ರೀ.
ಹಸಿದ.
ಆ ಥರ ಮಾಡಿ ಹಾಕಿ ನೋಡಬಾರ್ದು ಅಂತ ಅವತ್ತು ನಾನು ಪೂರ ಇಲ್ಲೇ ನೆರಳಿಗೆ ಮಾ ಹಾಕಿದ್ದು, ಮ್ಯಾಲೆ ಚೀಲ ತಟ್ಟು ಹಾಕಿಬಿಟ್ಟಿದ್ದೆ ಎದ್ದೇಳೋದಿಲ್ಲ ಅಂಥೇಳಿ. ಅದು ಆ ಸಂದರ್ಭದೊಳಗೆ ಇಪ್ಪತ್ತೈದು ಸಾವಿರ ರೂಪಾಯ್ದು ಆಕಳ ರೀ, ಹದಿನೆಂಟು ಲೀಟ್ರ್ ಕೊಡ್ತಕ್ಕಂಥ ಆಕಳ ಅದು. ಕೆಚ್ಚಲ ಇಷ್ಟು ದಪ್ಪ ಆಗಿಬಿಟ್ಟಿತ್ತು, ಎದೆ ತನಕ ಕೆಚ್ಚಲ ಬಂದು ಬಿಗಿದು ಕ್ಯಾಲ್ಶಿಯಂ ಕಮ್ಮಿ, ಎದ್ದೇಳಕ್ಕೆ ಬರಲಿಲ್ಲ. ಡಾಕ್ಟ್ರುಗಳ್ನ ಈ ಥರ ಹೇಳಿ ಹೋಗ್ಬಿಟ್ಟಿದ್ರು, ಇನ್ನೇನು ಮಾಡೋದು ಅನಿವಾರ್ಯ, ಅವರು ಪಾಲನೆ ಮಾಡೋಣ ಅಂಥೇಳಿ ಇದನ್ನು ಪ್ರಯತ್ನ ಮಾಡೋಣ ಅಂತ ಆ ಸಂದರ್ಭದೊಳಗೆ ನಾನು ನನ್ನ ಹತ್ರ ಲ್ಯಾಕ್ಟೋಮೀಟ್ರ್ ಇಟ್ಟಿದ್ದೆ.
ಹ್ಞೂ
ಎಲ್ಲ ಇಪ್ಪತ್ತು ಆಕಳ ಇರೋದ್ರಿಂದ ಎಲ್ಲ ಆಕಳ ಜ್ವರಗಳಿಗೆ ತಾಪಮಾನ ಎಷ್ಟೈತಿ, ಜ್ವರ ಇದಾವೆ, ನಾರ್ಮಲ್ ಐತಿ ಅಂತ ನೋಡೋ ಸಲ ಇಟ್ಟಿದ್ದೆ.
ಹ್ಞೂ
ಆ ಸಂದರ್ಭದಾಗ ಒಂದುನೂರ ಏಳು ಡಿಗ್ರಿ ಇತ್ತದು ಜ್ವರ.
ಹಾಂ ಹಾಂ
ಆವಾಗ ನೋಡಿದ ಮೇಲೆ ಇದನ್ನು ತಿನ್ನಿಸಿ ಒಂದು ತಾಸಿನ ಮೇಲೆ ಆಕಳ ಎದ್ದು ನಿಂದೊಳಗೆ ಬರ್ಲಾಕ ಬರಲಾರ್ದ ಆಕಳ ಎದ್ದು ನಿಂತ್ಕೊಂಡ್ಬಿಡ್ತು ಒಂದೇ ತಾಸಿನಾಗ.
ಒಂದೇ ತಾಸಿಗೆ ರೀ. ಹ್ಞೂ
ಆಮೇಲೆ ಲ್ಯಾಕ್ಟೋಮೀಟ್ರ್ ನೋಡಿದರೆ ಒಂದುನೂರ ಒಂದು ಐತಿ ಜ್ವರ, ಕಡಿಮೆ ಆಗಿಬಿಡ್ತು.
ಹ್ಞೂ ಅವಾಗ ರೀ ಹ್ಞೂ ಹಾಂ
ಒಂದುನೂರ ಒಂದು ನಾರ್ಮಲ್ ಟೆಂಪ್ರೇಚರ್ ಅದು. ಎಲ್ಲ ಜೀವಿಗಳಿಗೆ ಒಂದುನೂರ ಒಂದು ಇತ್ತಂದ್ರೆ ಆರಾಮಾಗಿ ಅಂತ ಅರ್ಥ ರೀ.
ಹ್ಞೂ
ಅದ್ರ ಮೇಲೆ ಹೋದಾಗ ಮಾತ್ರ ಜ್ವರ ಜಾಸ್ತಿ ಐತೆ ಅಂತ ತಿಳ್ಕೊಬೇಕು. ಹೀಗಾಗಿ ಮೂರು ದಿನ ಸತತವಾಗಿ ಹಾಕಿದೆ. ಅವತ್ತಿನಿಂದ ನಾನು ಹನ್ನೊಂದು ವರ್ಷದ ತನಕನೂ ಡೈರಿ ಮಾಡಿದೆ. ಆದರೆ ಒಂದು ದಿನವೂ ಜ್ವರಕ್ಕಾಗಿ ಯಾವುದೇ ಡಾಕ್ಟ್ರನ್ನ ಏನು ನಮ್ಮ ವೆಟರ್ನರಿ ದನದ ಡಾಕ್ಟ್ರುಗಳೇನಾದ್ರೆ ಒಬ್ಬರೂ ಬಂದಿಲ್ಲ ನನ್ನ ತೋಟಕ್ಕೆ ಜ್ವರ ಬಂದಾಗ.
ಡಾಕ್ಟ್ರ್ ಹ್ಞೂ ಇದನ್ನೇ ಬಳಸ್ಬಿಟ್ಟಿದ್ದೀರಿ.
ಇದನ್ನೇ ಬಳಸ್ತಾ ಬಂದಿದ್ದೀನಿ.
ಹಾಂ
ಹೀಗಾಗಿ ನಮ್ಮ ಸುನೀಲ್ ಡಾಕ್ಟ್ರ್ ಅಂತ ಏನಿದ್ರು ಮೂರು ಜಿಲ್ಲೆಯವರು, ಈ ಹಾಲು ಜ್ವರ ಬಂತಂದ್ರೆ ನನಗೆ ನೆನಪು ಮಾಡಿ ಕೇಳ್ತಿದ್ರು ಅವರು, ಸಿರಾಜ್ ಅವರೇ ಅದು ಯಾವುದೋ ಒಂದು ಹತ್ತಿ ಎಣ್ಣೆನ ತೊಗೊಂಡು ಹೆಂಗೆ ಮಾಡ್ಬೇಕು ಹೇಳ್ರಿ ನಮ್ಮ ರೈತರಿಗೆ ಅಂತ ಹಚ್ಚಿ ಆ ರೈತರಿಗೆ ಹೇಳ್ಕೊಡೋರು.
ಹಾಂ ಹಾಂ.
ಹೀಗಾಗಿ ಒಳ್ಳೆಯ ಔಷಧ ನಮ್ಮ ರೈತರಿಗೆ, ಹೈನುಗಾರರಿಗೆ, ವಿಶೇಷವಾಗಿ ಹೈನುಗಾರರಾಗಿ ಒಂದು ಇದು ರಾಮಬಾಣ ಇದು ಹಾಲು ಜ್ವರಕ್ಕಾಗಿ. ಇದನ್ನು ಮನದಲ್ಲಿ ಇಟ್ಕೊಂಡು ಹಾಲು ಜ್ವರ ಬರೋದಕ್ಕಿಂತ ಪೂರ್ವದಲ್ಲಿ ಹಾಕಿದರೂ ಅಡ್ಡಿ ಇಲ್ಲ.
ಸರ್ ಮಾಡೋ ವಿಧಾನ ರೀ.
ಮಾಡೋ ವಿಧಾನ ಏನಿಲ್ಲ, ಇದನ್ನು ಈಗ ಬಡ್ಡಿ ನಿಮ್ಮೆಲ್ಲ ಕಡೆ ಸಿಗ್ತದೆ ಇದು ಬಡ್ಡಿ ತೊಗಟೆ ಕಿತ್ಕೋಬೇಕು ಇದನ್ನು ಕತ್ತಿ ಅಥವಾ ಕೊಳ್ಳೆ ಸಹಾಯದಿಂದ ತೊಗೊಂಡು ಅದನ್ನು ಒಂದು ಬಂಡಿ ಮೇಲೆ ಹಾಕಿ ಸ್ವಲ್ಪ ಜಜ್ಜಬೇಕು, ಸ್ವಲ್ಪ ಪುಡಿ ಆಗ್ತದೆ.
ಸ ಬಡ್ಡಿ ತೊಗಟೆ ಒಂದು ರೀ. ನೆಕ್ಸ್ಟ್ ರೀ ಹ್ಞೂ ಹ್ಞೂ ಚಜ್ಬೇಕು ರೀ. ಹಾಂ
ಅದೇ ತೊಗೊಂಡು ಎರಡು ನೀರು ಎರಡು ಲೀಟ್ರ್ ನೀರಿಗೆ ಒಂದು ಬೋಗಣಿ ಅಂತೀವಲ್ಲ, ಬೋ ಪಾತ್ರೆ ಒಳಗೆ ಎರಡು ಎರಡು ಲೀಟ್ರ್ ನೀರು ಹಾಕಿ ಆ ನೀರಿನೊಳಗೆ ಇದು ಅಂಗೈ ಅಗಲ ಬಡ್ಡಿನ ಕೆತ್ಕೊಂಡಿದ್ದನ್ನು ತೊಗೊಂಡು ಅದರಲ್ಲಿ ಹಾಕಿ ಅದರಲ್ಲಿ ನೂರರಿಂದ ನೂರೈವತ್ತು ಗ್ರಾಮ್ ಅಕ್ಕಿ ಹಾಕಬೇಕು.
ಹಾಂ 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 ಹಾಂ
ಸ್ವಲ್ಪ ರುಚಿ ಸಲುವಾಗಿ ಉಪ್ಪು ಹಾಕಬೇಕು.
ಹಾಂ
ಎರಡು ಕುದಿ ಬರೋವರೆಗೆ ಕುದಿಸ್ಬೇಕು.
ಹಾಂ
ಕುದಿಸಿದ ಮೇಲೆ ಅದು ತಣ್ಣಗಾಗೋವರೆಗೆ ಬಿಟ್ಟು, ತಣ್ಣಗಾದ್ಮೇಲೆ ನಮ್ಮ ಆಕಳಿಗೆ ಕುಡಿಸಿಬಿಟ್ರೆ ಅರ್ಧ ತಾಸಿನಾಗ ನೀವು ಬೇಕಾದ್ರೆ ಜ್ವರ ಬಂದಂಥ ಆಕಳಿಗೆ ಲ್ಯಾಕ್ಟೋಮೀಟ್ರ್ ಫಸ್ಟಿಗೆ ಇಟ್ಟು ನೋಡಿರಿ, ಅದೆಷ್ಟು ಟೆಂಪ್ರೇಚರ್ ಇರ್ತದೆ ಬರ್ಕೊಂಡು ಇಟ್ಕೊಳ್ರಿ.
ಹಾಂ ಹಾಂ ಹಾಂ. ಹಾಂ.
ಅದು ಹಾಕಿದ ಅರ್ಧ ತಾಸಿನ ಮೇಲೆ ಮತ್ತೆ ಚೆಕ್ ಮಾಡಿರಿ, ನಿಮಗೆ ನಿಮಗೆ ಗೊತ್ತಾಗ್ಬಿಡ್ತದೆ, ಒಂದೂರ ಒಂದಕ್ಕೆ ಬಂದ್ಬಿಟ್ಟಿರ್ತದೆ.
ಹ್ಞೂ, ಒಂದು ರಾಮಬಾಣ ಅಂತ ಅದಕ್ಕೆ.
ಹಾಂ, ಹೀಗಾಗಿ ರಾಮಬಾಣ ಅಂತಂದ್ರೂ ಅಡ್ಡಿ ಇಲ್ಲ. ಹೀಗಾಗಿ ನಾನು ಎಲ್ಲ ರೈತರಿಗೆ ಹೇಳೋದೇನಂತಂದರೆ, ನಾನು ನಿಮಗೆ ಹೈನುಗಾರರಿಗೆ, ನಮ್ಮ ಹೈಬ್ರಿಡ್ ದನಗಳು ಹೆಚ್ಚಿನ ಹಾಲು ಕೊಡ್ತಕ್ಕಂಥ ದ ದನಗಳು.
ಹಾಂ. ಹಾಂ.
ಅವಕ್ಕೆ ಈಗ ಹಾಲು ಹೀದಾಗ ಕೆಚ್ಚಲ ತನ್ನಿಂದ ತಾನೇ ದೊಡ್ಡದಾಗಬೇಕಾಗ್ತದೆ.
ಹಾಂ.
ಹಿಂಗಾಗಿ ಹಾಲು ಜಾಸ್ತಿ ಆಗೋದ್ರಿಂದ ಕೆಚ್ಚಲ ಬಿಗಿತಾ ಬರ್ತದೆ.
ಹಾಂ.
ಅವಾಗ ಆ ನೋವಿಗೆ ಸರ್ವಸಾಧಾರಣವಾಗಿ ಜ್ವರ ಬರ್ತಿರ್ತವೆ.
ಜ್ವರ ಬರುತ್ತೆ.
ಅದಕ್ಕೆ ನಾವು ಮುಂಜಾಗ್ರತೆಯಾಗಿ ಹಾಲು ಈಗ ಹೀತು ಆಕಳ ಡೆಲಿವರಿ ಆಯ್ತು ತಕ್ಷಣವೇ ಮೂರು ದಿನದವರೆಗೂ ಇದು ಮುಂಜಾನೆ ಮತ್ತು ಸಾಯಂಕಾಲ ಏನು ರೊಕ್ಕ ಕೊಡ್ತಕ್ಕಂಥದ್ದೆಲ್ಲ ಏನಲ್ಲ, ಇದು ಫ್ರೀಯಾಗಿ ಮಾಡ್ತಕ್ಕಂಥದ್ದು. ಮೂರು ದಿನ ಎರಡೆರಡು ಟೈಮ್ ಹಾಕಿಬಿಟ್ರೆ ಆ ಹಾಲು ಜ್ವರದಿಂದ ರಕ್ಷಣೆ ಮಾಡ್ಕೋಬೋದು. ನಮ್ಮ ಕಿಮ್ಮತ್ತಿನ ಆಕಳುಗಳು, ಇವತ್ತಿನ ಆಕಳುಗಳು ಒಂದು ಲಕ್ಷ ಮೇಲ್ಪಟ್ಟಿದ್ದಾವೆ. ಅಂಥ ಆಕಳುಗಳನ್ನ ನಾವು ಉಳಿಸ್ಕೋಬೋದು. ಹಿಂಗಾಗಿ ಇದು ಎಲ್ಲರೂ ಮಾಡಿ ಪ್ರಯೋಗ ಮಾಡಿ ನೋಡಿರಿ ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.